ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ನಾವು ರಕ್ಷಿಸಿದರೆ ಆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ನ್ಯಾಯವನ್ನ ನಾವು ರಕ್ಷಿಸಿದರೆ ಆ ನ್ಯಾಯ ಮುಂದೊಂದು ದಿನ ನಮ್ಮನ್ನು ರಕ್ಷಿಸುತ್ತದೆ. ಅದೇ ನೀತಿಯನ್ನು ನಿಯತ್ತಾಗಿ ರಕ್ಷಿಸಿದ್ದೇ ಆದರೆ ಆ ನೀತಿ ಮುಂದೊಂದು ದಿನ ನಮ್ಮನ್ನು ಕೈ ಹಿಡಿದು ಕಾಪಾಡುತ್ತದೆ ಅಂತ ನಂಬಿರೋ ಮನೆತನ ಈ ಬೆಟ್ಟಪ್ಪನ ಮನೆತನ. ಸುತ್ತ 40 ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ತಾತ ಮುತ್ತಾತರ ಕಾಲದಿಂದಲೂ ನ್ಯಾಯ, ನೀತಿ, ಸತ್ಯ, ಧರ್ಮ ಅಂತ ಮನೆ ಬಾಗಿಲಿಗೆ ಬಂದವರಿಗೆ ಯಾವತ್ತೂ ಅನ್ಯಾಯದಿಂದ ಮರಳಿ ಕಳಿಸಿಲ್ಲ ಈ ಬೆಟ್ಟಪ್ಪನ ಮನೆತನ. ಇಂಥ ಬೆಟ್ಟಪ್ಪನ ಮನೆತನದ ಮೇಲೆ ಸುತ್ತ 40 ಹಳ್ಳಿ ಜನ ಇಟ್ಟಿರೋ ನಂಬಿಕೆನ ನೀಗಿಸಿಕೊಂಡು ತೂಗಿಸಿಕೊಂಡು ಹೋಗುವಂತ ಶಕ್ತಿ ಕೊಡುವಂತ ಆ ಭಗವಂತನಲ್ಲಿ ಶಿರಬಾಗಿ ಕೇಳಿಕೊಳ್ತೇನೆ. ಅಲ್ಲ, ನಮ್ಮ ಶ್ರೀಮತಿಯವರು ಏನು ದೇವಸ್ಥಾನಕ್ಕೆ ಹೋದವ್ರು ಇನ್ನೂ ಪತ್ತೆನೇ ಇಲ್ಲ. ಬರೀ ದೇವರ ಪೂಜೆಯಲ್ಲೇ ಕಾಲ ಕಳೀತಾ ಇದ್ದಾರೆ. ನೋಡೋಣ, ಬರಬೇಕು ಬರಬೇಕು ಅಮ್ಮವರು. ಮತ್ತೇನು?
ದೇವಸ್ಥಾನಕ್ಕೆ ಹೋಗಿದ್ದೇವಂದ್ರೆ ಅಭಿಷೇಕ ಕೊಟ್ಟು ಬಂದೆ.
ಹೌದಾ?
ಹಾ
ಅಲ್ಲ, ನಾನು ಬಹಳ ದಿನ ಆಯ್ತು ನೋಡ್ತಾ ಇದ್ದೀನಿ, ಬರೀ ಕಲ್ಲು ದೇವರ ಪೂಜೆನೆ ಮಾಡೋದಾಯ್ತು. ಮನೆಯಲ್ಲಿರೋ ಈ ದೇವರ ಪೂಜೆ ಮಾಡೋರು ಯಾರಂತ?
ನೋಡಿ, ಗುಡಿಯಲ್ಲಿರೋ ಆ ದೇವ್ರನ್ನ ಹೇಗೆ ಪೂಜೆ ಮಾಡಬೇಕು ಅಂತಾನೆ ಗೊತ್ತು, ಮನೆಯಲ್ಲಿರೋ ಈ ನನ್ನ ದೇವ್ರನ್ನ ಹೇಗೆ ನೋಡ್ಕೋಬೇಕಂತನೂ ನಂಗೆ ಚೆನ್ನಾಗ್ ಗೊತ್ತು.
ಈ ಮಾತಿಗೇನೂ ಕಮ್ಮಿ ಇಲ್ಲ. ನಿಮ್ಮನ್ನಂತೂ ಮಾತಿನಲ್ಲಿ ಸೋಲ್ಸೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ನಾವೆಲ್ಲ ಬಾಯಿ ಸತ್ತವರು ತಾನೆ.
ನೀವು
ಹಾ,
ಅಡ್ಗೆ ಕೆಲಸ ಬಾಕಿ ಇದೆ, ನೋಡ್ಕೋತೀನಿ.
ಹೌದಾ, ಸರಿ ಆಯ್ತು. ಬಾರುದ್ರ, ಏನು 2-3 ದಿನ ಆಯ್ತಲ್ಲ ಕಂಡಿರ್ಲಿಲ್ಲ, ಎಲ್ಲಿ ಹೋಗಿದ್ದೆ?
ಅಪ್ಪಾರ
ಹಾ,
ಊರಿಗೆ ಹೋಗೀನ್ರಿ ಅಪ್ಪ.
ಹೌದಾ?
ಹೌದ್ರಿ,
ಊರ್ ಕಡೆ ಏನ್ ಸುದ್ದಿ?
ಊರು ಬರ್ಬರ್ತಾ ಭಾಳ ಹಾಳಾಗತ್ರಿ.
ಹೌದಾ, ಏನಾಯ್ತು ರುದ್ರ?
ಹೌದ್ರಿ, ಆ ತಿಮ್ಮನ ಮಗ ಕಾಳ ಮತ್ತು ತಪ್ಪು ಮಾಡ್ಯಾನ್ರಿ ಅಪ್ಪ.
ಅದು ಮತ್ತೇನು ಮಾಡ್ದ ಅವನು?
ಅವ್ ತಪ್ಪು ಮಾಡ್ಯಾನಂತ ಊರ್ ಜನ ಅವನ ಕರ್ಕೊಂಡು ಬಂದಾರ್ರಿ.
ಹೌದಾ?
ಹೊರಗಡೆ ದಾರಿ ಕಾಯಕತ್ತಾರ್ರಿ.
ಅಲ್ಲ, ಈಗಾಗಲೇ ಒಮ್ಮೆ ತಪ್ಪು ಮಾಡಿದಾಗ ಅವನಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದೆ, ಆದ್ರೂ ಕೂಡ ಮತ್ತೆ ತಪ್ಪು ಮಾಡಿದಾನೆ ಅಂದ್ರೆ ಅವನಿಗೆ ಕೊಟ್ಟಿರೋ ಶಿಕ್ಷೆ ಕಮ್ಮಿ ಆಯ್ತಾ, ಅಥವಾ ಈ ಬೆಟ್ಟಪ್ಪ ನೀಡಿರೋ ತೀರ್ಪು ತಪ್ಪಾಯ್ತಾ?
ಅಪ್ಪಾರ, ನೀವು ನೀಡೋ ತೀರ್ಪಿನ್ಯಾಗ ತಪ್ಪಾಗತಿ ಅಂತ ಯಾವ ಮಾತನ್ನು ಹೇಳಬೇಡ್ರಿ.
ತೀರ್ಪು ಕೊಡೋದ್ನಾಗ ಸರಿಯಾದ ತೀರ್ಪು ಕೊಟ್ಟಿದ್ರಿ. ಆದ್ರ ಮೈಯಾಗ ಸೊಕ್ಕೊಂಡಿರತ್ ನೋಡ್ರಿ, ಆ ಸೊಕ್ಕ ಹಂಗ ಮಾಡಕ್ ಹಸ್ತೈತ್ರಿ ಅದ.
ಹೌದಾ?
ಹಾ ರೀಪ್ಪ.
ಎಲ್ಲಿದ್ದಾನವನು?
ನಾಗಪ್ಪ, ಎಲ್ಲಪ್ಪ ಕರ್ಕೊಂಡ್ ಬರ್ರಿ ಅವನ.
ಏನ್ ಮಾಡುದು ರುದ್ರ ಇವನ? ಏನ್ ಮಾಡಿದ?
ಅಪಾರ, ಹಿಂದ್ಕ ಈ ಊರಾಗ ಎಷ್ಟೋ ಕಳ್ತನ ಮಾಡಿದ್ರಿ.
ಹೌದು.
ಅದು ಅಲ್ದ ಎಷ್ಟೋ ಜೋಳದ ಗುಡುಗಳಿಗೆ ಬೆಂಕಿನೂ ಹಚ್ಚಿದ್ರಿ. ಇವು ಮಾಡಿದ ತಪ್ಪಿಗೆ ಆವಾಗ ಇವಂಗ ಶಿಕ್ಷೆ ನೀಡಿ ಕೈ ಕಾಲು ಮುರಿದು ಮನೆಯಿಂದ ಹೊರಗೆ ಊರಿಂದ ಹೊರಗೆ ಹಾಕ್ಬೋದಿತ್ರಿ. ಆದ್ರ ಪಾಪ ಬಡವ ಬದುಕೊಳ್ಳಿ ಅಂತೇಳಿ ಇವನ್ ಮ್ಯಾಲ ಕರ್ಣೆ ತೋರಿ ದಂಡ ಕೈ ಬಿಟ್ರಿ. ಆದ್ರ ಇವಾಗ ಏನ್ ಮಾಡ್ಯಾನ ಗೊತ್ತೇನ್ರಿ?
ಮತ್ತೇನ್ ಮಾಡ್ದ ಇವನು?
ಪಾಪ ಬಡ ಕೆಂಚನ ಮಗಳು ಕೂಲಿ ಮಾಡ್ಬೇಕಂತ ಹೊಲಕ್ಕೆ ಹೋಗ್ಬೇಕಾದ್ರ ಅವಳ ಮ್ಯಾಲ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟಂದ್ರಿ ಹಾಳಾದಮ್ಮ.
ಹೌದೇನೋ ರುದ್ರ ಹೇಳುತ್ತಿರೋ ಮಾತು ನಿಜ ಏನೋ?
ಬೆಟ್ಟಪ್ಪ, ರುದ್ರ ಹೇಳ್ತದು ಸುಳ್ಳು ಸುಳ್ಳು. ನಾ ಯಾವ ತಪ್ಪು ಮಾಡಿಲ್ಲ.
ಏಯ್
ಯಾರ ಮುಂದೆ ನಿಂತಿ ಏನು ಮಾತಾಡ್ತೇವೆ ಖಬರ್ ಐತಿಲ್ಲ?
ಇಲ್ಲ, ನಾ ಯಾವ ತಪ್ಪು ಮಾಡಿಲ್ಲ ಅಂದ್ರೆ ಹಂಗೆ ಮಾತಾಡುದ.
ಏಯ್, ನೀ ಎಲ್ಲಿ ನಿಂತ ಮಾತಾಡಕತ್ತಿ ಅನ್ನೋ ಖಬರ್ ಇರ್ಲಿ. ಇದು ಬೆಟ್ಟಪ್ಪನ ಮನೆ, ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಜಾಗ, ಸುಳ್ಳಿಗಲ್ಲ. ಹೇಳು ರುದ್ರ.
ಅಪಾರ, ತೀರ್ಪು ಕೊಟ್ರೆ ಹೆಂಗಿರ್ಬೇಕು ಗೊತ್ತೇನ್ರಿ? ಸುತ್ತ 40 ಹಳ್ಳಿ ಜನರು ಹೊಳ್ಳಿ ಹೊಳ್ಳಿ ನೋಡ್ಬೇಕ್ರಿ. ನೀವು ತೀರ್ಪು ಕೊಟ್ರೆ ಆ ದೇವ್ರ ಮೆಚ್ಚುವಂಗ ತೀರ್ಪು ಕೊಡ್ಬೇಕ್ರಿ. ಈ ಊರಾಗಿನ ಯಾರು ಹೆಣ್ಣು ಮಕ್ಕಳನ್ನ ಕಣ್ಣೆತ್ತಿ ನೋಡಬಾರ್ದ್ರಿ. ಆ ರೀತಿ ತೀರ್ಪು ಕೊಡ್ರಿ ಅಪ್ಪ.
ಏಯ್ ಕಾಳ, ನಮ್ಮ ದೇಶದೊಳಗ ಹೆಣ್ಣಂದ್ರ ಪೂಜಿತಾ ಭಾವನೆಯಿಂದ ಕಾಂತಾರ. ಕುಡಿಯೋ ನೀರಿಗೆ ಗಂಗಾ ಮಾತೆ ಅಂತಾರ, ಜೀವಿಸೋ ಭೂಮಿಗೆ ಭೂಮಿ ತಾಯಿ ಅಂತಾರ. ಅಂತ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಹೋಗಿದೆಯಲ್ಲ, ನಾಚಿಕೆ ಆಗುದಿಲ್ವ ನಿನಗೆ? ಏ ರುದ್ರ, ಈ ಕಾಳ ಮಾಡಿರೋ ತಪ್ಪಿಗೆ ಈ ಬೆಟ್ಟಪ್ಪ ಕೊಡೋ ತೀರ್ಪು.
ಅಪ್ಪಾರ,
ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲದ ಮರದ ಹತ್ರ ಸೇರ್ಸೋ.
ಆಯ್ತ್ರಿ
ಅಷ್ಟು ಸಾಲದು ಅಂದ್ರೆ ಡಂಗರ ಸಾರ್ಸಿ ಸೇರ್ಸೋ.
ಆಯ್ತ್ರಿ.
ಸೇರಿರೋ ಜನರ ಮಧ್ಯೆ ಇವನನ್ನ ನೇಣಿಗೆ ಹಾಕ.
ಬೆಟ್ಟಪ್ಪ, ಈ ತೀರ್ಪನ್ನು ಹೊಳ್ಳಿ ತಗೋ ಇದನ್ನ.
ಹುಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ತಿರುಗೋ ಭೂಮಿ ಚಲನೆ ನಿಂತೋಗಬಹುದು, ಆದ್ರೆ ಈ ಬೆಟ್ಟಪ್ಪ ನೀಡಿರೋ ತೀರ್ಪು ಯಾವತ್ತೂ ಬದಲಾಗಿಲ್ಲ, ಬದಲಾಗೋದು ಇಲ್ಲ. ಅದು ಈ ಬೆಟ್ಟಪ್ಪ.
ಬೆಟ್ಟಪ್ಪ, ಮುಂದೊಂದು ದಿನ ನಿನ್ನ ಮನೆತನಕ್ಕೂ ಹಾಗೂ ನಿನಗೂ ಬರ್ಬೋದು ಈ ಪರಿಸ್ಥಿತಿ. ಅವಾಗ ಏನ್ ಮಾಡ್ತೀಯ
ಏಯ್, ಒಂದು ವೇಳೆ ಅಂತ ಪರಿಸ್ಥಿತಿ ನನ್ನಿಂದ ಅಥವಾ ನನ್ನ ಕುಟುಂಬದಕ್ಕೆ ಏನಾದ್ರೂ ಬಂದದ್ದೇ ಆದ್ರೆ ಕಂಡು ಹೊಡೆಸ್ಕೊಳ್ಳೋದಕ್ಕೂ ಹಿಂದೆ ಸರಿಯೋಣಲ್ಲ ಈ ಬೆಟ್ಟಪ್ಪ. ಬಡವನೇ ಆಗಿರ್ಲಿ, ಶ್ರೀಮಂತನೇ ಆಗಿರ್ಲಿ, ಎಲ್ಲರಿಗೂ ನ್ಯಾಯ ಒಂದೇ ಈ ಬೆಟ್ಟಪ್ಪನ ಸ್ಥಾನದಲ್ಲಿ.
ಭಾಗ್ಯವು ತಾನೇ.
ಏ ರುದ್ರ, ಎಳ್ಕೊಂಡು ಹೋಗು ಇವನನ್ನ.
ಬೆಟ್ಟಪ್ಪ? ನನ್ನ ಮಾತ್ರ ನಿನಗೆ ಹಾಕಬಹುದು, ನನ್ನ ಆತ್ಮ ಮಾತ್ರ ನಿನ್ನ ಮನೆ ಸುತ್ತಾನೇ ಇರುತ್ತೆ.
ನೀನ ಸತ್ತೋಗಿರ್ತೀನಿ, ಏನ್ ಸುತ್ತಾಗ್ತೀನಿ
ಬೆಳಿಗ್ಗೆ ಏನೋ ರುದ್ರ ಇದು?
ಅಪ್ಪಾರ? ಇಂಥವ್ರಿಗೆ ನಾವು ಈಟಿರ್ತಾರ ಬುದ್ಧಿ ಕಲಿಸ್ಬೇಕ್ರಿ, ಬೆಳ್ಯಾಕ್ ಬಿಡಬಾರ್ದ್ರಿ
ಇರ್ಲಿ ಬಿಡು. ನೋಡು, ಅಲ್ಲ 2-3 ದಿನ ಆಯ್ತಲ್ಲ ಕಂಡಿರ್ಲಿಲ್ಲ, ಎಲ್ಲಿ ಹೋಗಿದ್ದೆ?
ಅಪ್ಪಾರ. ಆ ಮೈಲಾರಟ್ಟಾಗ ಮಲ್ಲಯ್ಯಪ್ಪನ ಜಾತ್ರೆ ಇತ್ರಿ ಅಪ್ಪ.
ಹಾ,
ಮಲ್ಲಯ್ಯಪ್ಪನ ಜಾತ್ರೆಯಾಗ ಎಣ್ಣೆ ಪೂಜೆ ಇಟ್ಟಿದ್ರಿ ಅಪ್ಪ.
ಎಣ್ಣೆ ಪೂಜೆನಾ?
ಹೌದ್ರಿಯಪ್ಪ.
ಅದೆಂತದು ಪೂಜೆ?
ಕುದಿ ಎಣ್ಣೆ ಒಳಗೆ ಕೈ ಹಾಕಿ ಪ್ರಸಾದ ಮಲ್ಲಯ್ಯಪ್ಪ ಏರ್ಪಿಸಿದ್ರ ನಾವು ಬೇಡ್ಕೊಂಡು ಆಸೆ ಎಲ್ಲ ಇಷ್ಟ ಅಂತ ಹೇಳ್ತಾರ್ರಿ.
ಏ, ಇದೆಂತದು ಪೂಜೆ? ಕುದಿಯೋ ಎಣ್ಣೆಯಲ್ಲಿ ಕೈ ಹಾಕಿ ಕೈ ಸುಟ್ಕೊಂಡು ದೇವರಿಗೆ ಪ್ರಸಾದ ಅರ್ಪಿಸೋದ?
ಹೌದ್ರಿ ಅಪ್ಪ.
ಏ, ಅದೆಲ್ಲ ಮೂಢನಂಬಿಕೆ ಕಣ.
ಅಪ್ಪಾರ, ಬಹುಕಾಲದಿಂದ ಹಂಗ ಬೇಡ್ಕೊಂಡು ಬಂದತ್ರಿ. ಆಮೇಲೆ ಅಲ್ಲಿ ಪೂಜೆ ಸಲ್ದವ್ರಿಗೆ ಆ ದೇವರು ವರ ಕೊಡ್ಲಾರ್ದೆ ಬಿಟ್ಟಿಲ್ರಿ ಅಪ್ಪ.
ಅದೆಲ್ಲ ಇರ್ಲಿ ಬಿಡು, ಇದೇನಿದು ಕೈ? ಅಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತೀಯ, ಪ್ರಸಾದ ತಂದಿಲ್ವ?
ಏನಿಲ್ಲ ಬಿಡ್ರಿ ಅಪ್ಪ. ಹ್ಞೂ ತಂದನ್ರಿಪ್ಪ, ತಂದದ್ದು
ಪ್ರಸಾದ ಕೊಡು. ಏಯ್, ದೇವರ ಪ್ರಸಾದ ಯಾರಾದ್ರೂ ಎಡಗೈಯಿಂದ ಕೊಡ್ತಾರನ?
ಇಲ್ಲ ಬಿಡ್ರಿಯಪ್ಪ. ಅದಕ್ಕೆ
ಬಲಗೈಯಿಂದ? ಏನು ಇದು ಕೈ ಗಾಯ ಏನಿದು?
ಗಾಯ ಅಲ್ರಿ ಅಪ್ಪ.
ಅಲ್ಲ, ಇದುವರೆಗೆ ಹೇಳಿದ್ದು ಪ್ರಸಾದ ಅರ್ಪಣೆ ಮಾಡಿದ್ದು ನೀನೇನಾ?
ಹಾ, ನಾನೇ ರೀ
ಹೇ, ನೀ ಏನು ಮನುಷ್ಯ ಅದೆಯೋ ರಾಕ್ಷಸ ಅದೆಯೋ? ಅಲ್ಲೋ, ಕೈ ಸುಟ್ಕೊಂಡು ದೇವರಿಗೆ ಹರಕೆ ಹೊರುವಂತ ಬೇಡಿಕೆ ಏನಾದ್ರು ಏನಿತ್ತು ನಿಂದ?
ಅಪ್ಪಾರ. ಮದುವೆಯಾಗಿ ಎಷ್ಟು ವರ್ಷ ಆಯ್ತು ನಿಮ್ಮದು?
ಒಂದು 10-15 ವರ್ಷ ಆಯ್ತು.
ಅಪ್ಪಾರ, 40 ಹಳ್ಳಿಗೂ ರಾಜ್ಯ ಮನೆತನ ನಿಮ್ಮದು. ಸುತ್ತ 40 ಹಳ್ಳಿನ ಜನ ಈ ಮನೆತನವನ್ನ ದೇವ್ರ ಮನಿ ಅಂತ ಪೂಜೆ ಮಾಡ್ತಾರ. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕ ಎಲ್ಲಷ್ಟು ಕಿಂಚಿತ್ತು ಕಡಿಮೆ ಇಲ್ಲ ಈ ಮನೆತನಕ್ಕ. ಆದ್ರ ಈ ಮನೆತನಕ್ಕ ಒಬ್ಬ ವಂಶ ಜ್ಯೋತಿ ಇಲ್ಲ ಅಂದ್ರ ನನ್ನ ಮನಸ್ಸಿಗೆ ಎಷ್ಟು ತಾಪ ಆಗಬಾರ್ದ್ರಿಯಪ್ಪ, ಎಷ್ಟು ಕಷ್ಟ ಆಗಬಾರ್ದು
ಏ ರುದ್ರ, ದೇವ್ರ ಕಣ್ಣು ತೆಗಿಬೇಕು, ಅದೆಲ್ಲ ಆಗ್ಬೇಕು. ಅಲ್ಲೋ, ದೇಹ ದಂಡಿಸಿಕೊಂಡು ದೇವರಿಗೆ ಹರಕೆ ಹೊತ್ತು ಅಂತದ್ದು ಏನಿದೆ?
ಅಪಾರ.
ಏ
ದೇಹ ದಂಡಿಸ್ಕೊಂಡು ಹರಕೆ ಹೊತ್ರನ ಆ ದೇವ್ರ ಹೊರ ಕೊಡುವಂಗಿದ್ರ
ಏ ಏ ಮುಚ್ಚಬಾಯ್ನ, ಗಾಯ ನೋಡೋದು ಯಾಕೋ?
ಅಪಾರ. ಅದಕ್ಕೆ ಯಾಕೆ ಅಡ್ಜಸ್ಟ್ ಮಾಡ್ತೀರಿ? ಸೂಸ್ ಮಣ್ಣು ತಗೊಂಡ್ರೆ ಗಸಗಸ ತೆಗ್ಬಿಟ್ರೆ ತೊಂದ್ರೆ ಆಕತ್ರಿ ನಮಗ.
ಏ ಏ ಏ ಏನು ಹುಚ್ಚದಿಲ್ಲ ನೀನು?
ಏನ್ರಿ ನೀವು? ಹೌದ್ರಿ ಅಪ್ಪ.
ಏ ಮಾದೇವಿ, ಆ ಎಣ್ಣೆ ಅರಿಶಿನ ಪುಡಿ ತಗೊಂಡ್ ಬಾ.
ಯಾಕ್ರಿ?
ಅಲ್ಲಿ ನೋಡು, ಅವನು ರುದ್ರನ್ ಕೈ ನೋಡು.
ಏನ್ ಅಣ್ಣ ತೋರ್ಸು.
ಏನಾಗಿ ಬಿಡ್ರಿ ಅವ, ಅವ್ರ ಮಾತು ಹೇಗಿದ್ರು
ಏ ತೆಗಿಯೋ.
ಏನ್ ಬಿಡ್ರಿ ಅವ, ಅಪ್ಪ ಏನು ಹೇಳ್ತಾರಪ್ಪ ನೀವು? ಏನು
ಏನಣ್ಣ ಮಾಡ್ಕೊಂಡಿದ್ಯಾ ಕೈನ?
ಈ ಮನೆಗೆ ಸಂತಾನ ಪ್ರಾಪ್ತಿ ಆಗ್ಲಿ ಅಂತ ದೇವರಿಗೆ ಹರಕೆ ಹೊತ್ತಿದಾನಂತೆ ಭೂಪ. ಅದು ಕುದಿಯೋ ಎಣ್ಣೆಯಲ್ಲಿ ಕೈ ಹಾಕಿ ದೇವರಿಗೆ ಪ್ರಸಾದ ಅರ್ಪಣೆ ಮಾಡಿದಾನಂತೆ.
ಅಣ್ಣ
ಈ ಮನೆತನದ ಮೇಲೆ ಅಷ್ಟೊಂದು ಪ್ರೀತಿ ಅವನಿಗೆ.
ನಾವಿಬ್ರು
ಪ್ರೀತಿ ಅಲ್ರಿ ಅಪ್ಪ, ಋಣ, ಋಣದ ಭಾರ, ಆ ಋಣ ತೀರ್ಸ್ಬೇಕಲ್ರಿ.
ಏ
ಅಣ್ಣ, ನಾವಿಬ್ರು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟದೇ ಇದ್ರು ನನ್ನ ಮೇಲೆ ನಿನಗಿಷ್ಟ ಯಾಕಣ್ಣ ಪ್ರೀತಿ, ಮಮತೆ, ವಾತ್ಸಲ್ಯ? ಅದಾವ ಜನ್ಮದ ಪುಣ್ಯನ ಗೊತ್ತಿಲ್ಲ. ನಿನ್ನಂಥ ಅಣ್ಣನನ್ನ ಈ ಜನ್ಮದಲ್ಲಿ ಪಡೆದಿದ್ದೀನಿ. ಇನ್ನೊಂದು ಜನ್ಮ ಅನ್ನೋದಿದ್ರೆ ನೀನೇ ನನಗೆ ಅಣ್ಣನಾಗಿ ಬಾರಣ್ಣ. ಎಲ್ಲಿ?
ಅವರ
ಕೈ ಕೊಡೋ.
ಅಪ್ಪಾರ ಏನ್ರಿ ನೀವು ನೋಡ್ರಿ, ಕೈ ಬಿಟ್ರೆ ಅವರ ಇದು ಮಾಡ್ರಿ.
ಏನಿಲ್ಗಪ್ಪ, ಬೆಳಿಗ್ಗೆ ಏನಾದ್ರೂ ತಿಂದಿರ್ತಾಳೆ, ಅದಕ್ಕಾಗಿ ಹಂಗಾಗಿರ್ತದೆ. ಏ ಮಾದೇವಿ,
ಏನಾಯ್ತ? ಏನಾಗೈತ್ರಿ?
ಏನ್ ತಡಿಯೋ, ತಡಿ ತಡಿ ತಡಿಯೋ ಮರಯ, ತಡಿಯೋ, ಹೇಳೋ ಮಟಾರ ತಡಿ.
ಏನ್ರಿ ಆತ್ರಿ? ಏನಾತ್ರಿ?
ನೀನು ಪೂಜೆ ಫಲಿಸ್ತು ಕಣೋ. ಆ ಭಗವಂತ ಕಣ್ಣು ತೆಗೆದ ಈ ಮನೆಗೆ ಭೂಪ ಬರ್ತಾನೆ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ, ಈ ಸಿಂಗಾರಿ ಮಡಿಲಿನಲಿ, ಮುತ್ತುರತ್ನದಂತೆ ಬೆಳ್ಳಿಗೊಂಬೆಯಂತೆ ಈ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ.
ಅಂತೂ ಆ ದೇವ್ರ ಕಣ್ಣು ತೆಗೆದ.
ಕಾಣ್ತದ್ರಿ ಅಪ್ಪ.
ನೋಡು ರುದ್ರ, ಏನಾದ್ರೂ ಅವನಿಗೆ ಸಿಹಿಯಾಗಿ ಅಡಿಗೆ ಮಾಡು.
ಸಿಹಿ ಅಡಿಗ್ರಿ ಅಪ್ಪ, ಬೆಲ್ಲ ಸಕ್ರೆ ಹಾಲ ತುಪ್ಪ ಎಲ್ಲ ಕುಡ್ ಸೊಮ್ಮೆ ಕುಡ್ದಾಡ ಸಂತೋಷ ಐತ್ರಿ ಅಪ್ಪ ನಮಗೀಗ. ಊಟ ಬ್ಯಾಡ್ರಿ ಅಪ್ಪಾರ, ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಅಲ್ಲೋ ಹಾ
ಅವರ ಮುಂದೆ ಬರ್ರಿ ಇಲ್ಲಿ.
ಹಾ ಹೇಳ. ಹಾ
ಅವರ ಮನ್ಯಾಗ ಅಡಿಗೆ ಮಾಡೋದು, ಬಟ್ಟೆ ತೊಳೆಯೋದು, ಪಾತ್ರೆ ತಿಕ್ಕೋದು, ತುತ್ತು ಮಾಡಿ ಊಟ ಮಾಡೋದು ಮಾಡ್ಸಿ ಎಲ್ಲ ನಾನು ಮಾಡ್ತೇನೆ ರೀ ಅಪ್ಪಾರ.
ಹಾ
ಹಾ
ಅವ್ವಾರ ಏನ್ರಿ ಕೆಲಸ ಹಚ್ಚಿರ ನಾವು ಸುಮ್ ಬಿಡುದಿಲ್ರಿ ನಿಮ್ಮನ್ನ.
ಅಲ್ಲೋ
ಅಲ್ಲ, ಮತ್ತೆ ಅಪ್ಪರ ಊಟಕ್ಕೆ ಕೊಡೋದು?
ಅವ್ರು ತೊಗೊಂಡು ಮಾಡ್ತಾರೆ ಬಿಡ್ರಿ ಅವ. ಏನ್ರಿ
ಅಲ್ಲ, ಊಟದ ಆತ ಬಿಡು, ಉಳ್ದದ್ದು ಹೆಂಗಂತ.
ನಾದಲ್ರಿ ನಿಮ್ ಕೆಲಸ ಹೋಗಾಕ್ತ ಮಾಡಿ ಹೋಗ್ತೇನ್ರಿ ನಾ. ಹಾಂ
ನೀ ಶಾನ್ಯಾದಿ ಅಂತ ತಿಳ್ಕೊಂಡಿದ್ನ, ಆದ್ರೆ ಇಷ್ಟು ಶಾನ್ಯಾದಿ ಅಂತ ತಿಳ್ಕೊಂಡಿರ್ಲಿ.
ಯಾಕ್ರಿ ಅಪ್ಪ
ಇರ್ಲಿ ಬಿಡು. ನೋಡು, ಊಟ ಮಾಡ್ಕೊಂಡು ಹೋಗೋ.
ಊಟ ಬ್ಯಾಡ್ರಿ ಅಪ್ಪ.
ಅಲ್ಲಲ್ಲಿ ಇಷ್ಟೆಲ್ಲ ಹೇಳಾಕತಿ, ಹಿಂದಿನ ಜನ್ಮದಾಗ ಏನಾರ ಆಕಿಗೆ ತಾಯಿ ಆಗಿದ್ದೇನ?
ಅಪ್ಪಾರ ತಾಯಿಲ್ ಪರದೇಶಗಳಿಗೆ ಅವ್ರಿಗೆ ನಾವು ತಾಯಿರಿ, ನಮಗೆ ಅವರ ತಾಯಿರಿ. ಹೌದಿಲ್ರಿಪ್ಪ?
ಹೌದೌದು, ಈ ಮಾತು ಸತ್ಯ.
ಹ್ಞೂ ಹ್ಞೂ ಸರ್.
ಹಾಂ ಹ್ಞೂ
ಅಪ್ಪಾರ ಅಪ್ಪಾರ ನಾ ದೇವ್ರ ಮಲ್ಲಯ್ಯಗೆ ಹೋಗಿ ಹರಕೆ ಹೋಗ್ತೀನಿ ರೀ.
ಹಾಂ ಹಾಂ ಊಟ ಮಾಡ್ಕೊಂಡು ಹೋಗೋ.
ಇಷ್ಟಾರ್ಥ ಊಟ ಬ್ಯಾಡ್ರಿಯಪ್ಪ ನನಗೆ, ಊಟ ಬ್ಯಾಡ್ರಿ.
ಹಾಂ
ನಾ ದೇವ್ರಿಗೆ ಬರ್ತೇನೆ ರೀ ಅಪ್ಪ.
ಹೌದಾ?
ಅಣ್ಣ ಅಲ್ಲ, ಶಾವಿಗೆ ಬಸಿತೀನಿ, ತುಪ್ಪ ಹಾಕೊಂಡು ಚಿನ್ನಿ ಸಕ್ಕರೆ ಹಾಕೊಂಡು.
ಎಲ್ಲ ದೇವ್ರಿಗೆ ತುಪ್ಪದ ಅಭಿಷೇಕ ಹಚ್ಚಿ ಬರ್ತಾನೆ. ಅವರ ಶಾವಿಗೆ ಬಸ್ತೀರಿ ನೀವು?
ಹಾ
ಶಾವಿಗೆಗೆ ಹಾಲ, ಮಜ್ಗಿ, ಮೊಸರ, ಬೆಲ್ಲ, ತುಪ್ಪ ಎಲ್ಲ ಒಮ್ಮೆ ಕಲ್ಸಿ
ಹಾಂ, ಹೆಂಗೆ ತಿಂತಾರೋ ಗೊತ್ತಿಲ್ಲ.
ನೋಡ್ರಿ.
ಅಲ್ಲ, ಊಟ ಮಾಡ್ಕೊಂಡು ಹೋಗಂತ.
ಅಪ್ಪಾರ ನೀವು ತಿನ್ನೋ ಪದ್ಧತಿನೇ ಬೇರೆ ರೀ, ನಾವು ತಿನ್ನೋ ಪದ್ಧತಿನೇ ಬೇರೆ ರೀ.
ಹೌದು ಹೌದು ಹೌದು.
ನಾವು ಹಿಂಗೆ ಹಾಕ್ಬಿಟ್ರೆ ಮುಗಿತ್ರಿಯಪ್ಪ.
ಹಾಂ,
ಬರ್ತಾನವ್ವ ಭೂಪ
ಬರ್ತಾರವ್ವ ಭೂಪ, ಬರ್ತಾರವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ ಮುತ್ತು ರತ್ನದಂತೆ ಬೆಳ್ಳಿಗೊಂಬೆಯಂತೆ ಈ ಬಂಗಾರಿ ಮಡಿಲಿನಲಿ, ಈ ಬಂಗಾರಿ ಮಡಿಲಿನಲಿ.
ಬಂಗಾರಿ ಬಂಗಾರಿ.
ಏ ಬಾರೋ.
ಅಪ್ಪಾರ ಹೇಳಿಲ್ಲ ಅಂದಿರಿ.
ಹಾಂ ಹಾಂ, ಆಯ್ತಾಯ್ತು ಆಯ್ತು.
ಹಾ ಹಾ.
ರೀ, ಹೆಂಗೋ ಶಾವಿಗೆ ಬಸಿತೀನಿ, ಎಳೆ ಎಳೆ ಶಾವಿಗೆ, ಚಿನ್ನಿ ಸಕ್ರೆ, ಮ್ಯಾಗ ಸೇರ ತುಪ್ಪ ಹಾಕೊಂಡು ಹಂಗ ತಿನ್ನೋಕತ್ರ
ಹಾಂ, ಏನಾಕೈತಂತ
ಸ್ವರ್ಗಕ್ಕೆ ಕಿಚ್ಚು ಹಚ್ಚಿಂದ ಸರ್ವಜ್ಞ.
ಹಚ್ಚಿ.
ಒಲವಿನ ಹೃದಯ ಹರಿಸಿದೆ ನದಿಯ, ಆ ಜನ್ಮದಿಂದಲೂ ಈ ಜನ್ಮದಂಚಿಗೆ. ಒಲವಿನ ಹೃದಯ ಹರಿಸಿದೆ ನದಿಯ.
ನಿನ್ನ ಸ್ಪರ್ಶವೊಂದರಲ್ಲಿ ಮಿಂಚು ನವಿಲು ಹೊಂದುವಲ್ಲಿ ನನ್ನ ತವಕ ನೂರು ರೀತಿಯು. ಕಂಡೆ ನಿನ್ನ ಕೆನ್ನೆಯಲ್ಲಿ ಒಲವಿನ ಹೃದಯ ಹರಿಸಿದೆ ನದಿಯ. ಅದರದಲ್ಲಿ ಜೀವ ತುಂಬಿ ಉದರದಲ್ಲಿ ಆಸೆ ತುಂಬಿ ಹಗಲು ರಾತ್ರಿ ಮುದ್ದು ಮಾಡುವೆ. ನೀನೇ ನನ್ನ ಪ್ರೀತಿ ಬೆಲ್ಲ, ಒಲವಿನ ಹೃದಯ ಹರಿಸಿದೆ ನದಿಯ. ಆ ಜನ್ಮದಿಂದಲೂ ಈ ಜನ್ಮದಂಚಿಗೆ. ಲಾ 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 ಲಾ.